Chandan Shetty ಮತ್ತು ನಿವೇದಿತಾ ಗೌಡ ಅವರಿಗೆ ಕೊನೆಯದಾಗಿ ಕೂಡ ಡಿವೋರ್ಸ್ ಹಾಗೆ ಹೋಯಿತು ವೀಕ್ಷಕರೇ. ಸದ್ಯಕ್ಕೆ ಡಿವೋರ್ಸ್ ಆದರೂ ಕೂಡ ಮೊದಲ ಬಾರಿಗೆ ಭೇಟಿ ಆಗಿದ್ದಾರೆ. ಯಾವ ವಿಚಾರಕ್ಕೆ ಹೇಗೆ ಭೇಟಿಯಾದರು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಚಂದನವನದ ಮೋಸ್ಟ್ ಬ್ಯೂಟಿಫುಲ್ ಕಪಲ್ ಅಂತಾನೆ ಹೇಳ್ಬೋದು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರನ್ನು. ಸೊ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ನಂತರ ಇವರಿಬ್ಬರ ಜೋಡಿ ಅನೋನ್ಯವಾಗಿ ಇದೇ ಪ್ರೀತಿ ಪ್ರೇಮದಲ್ಲಿ ಮುಳುಗಿ ಆಚೆ ಬಂದ ನಂತರ ಇದೀಗ ಯುವ ದಸರಾ ವೇದಿಕೆಯಲ್ಲಿ ಪ್ರಪೋಸ್ ಮಾಡಿ ಕೊನೆಗೂ ಅಪ್ಪ ಅಮ್ಮರ ತಂದೆ ತಾಯಿಗಳನ್ನು ಒಪ್ಪಿಸಿ ಮದುವೆ ಕೂಡ ಆದರು. ಅದು ಅದ್ದೂರಿಯಾಗಿ ಮದುವೆ ಆದರು ಕೂಡ ವೀಕ್ಷಕರೇ. ಸದ್ಯ ಅನೋನ್ಯವಾಗಿ ಜೀವನವನ್ನು ಸಾಗಿಸ್ತಿದ್ರು ಐದು ವರ್ಷ. ಆದರೆ ಏನಾಯಿತೋ, ಯಾರ ದೇವರ ಕಣ್ಣು ಬಿತ್ತೋ ಗೊತ್ತಿಲ್ಲ, ಯಾರ ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ ವೀಕ್ಷಕರೇ. ಆದರೆ ದಿಢೀರೆಂದು ಡಿವೋರ್ಸ್ ಕೊಟ್ಟಿದ್ದಾರೆ. ಏದೋ ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗೆ ದಿಢೀರ್ ಶಾಕ್ ಅಂತಲೇ ಹೇಳ್ಬೋದು. ಏಕೆಂದರೆ ಯಾವುದೇ ಕಾರಣಕ್ಕೂ ಇವರು ಯಾವುದೇ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಲಿಲ್ಲ, ಯಾವುದೇ ಒಂದು ಕಾಂಟ್ರವರ್ಸಿಯನ್ನು ಮಾಡಿಕೊಡ್ಲಿಲ್ಲ, ಎಲ್ಲೂ ಕೂಡ ಇವರ ಪ್ರಚಾರ ಆಗಲಿಲ್ಲ. ಸೊ ಆದರೂ ಏನಾಯಿತು ಈ ಕುಟುಂಬಕ್ಕೆ ಅನ್ನುವಷ್ಟರಲ್ಲಿ ಡಿವೋರ್ಸ್ ಆಗಿ ಹೋಗಿತ್ತು ವೀಕ್ಷಕರೇ. ಆದರೆ ಅಪ್ಪ ಅಮ್ಮ ಹಾಗೂ ಇಬ್ಬರು ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಇಬ್ಬರು ಕೂಡ ಒಪ್ಪಿಗೆಯನ್ನು ಪಡೆದುಕೊಂಡು ಡಿವೋರ್ಸ್ ಕೂಡ ಆದರು. ಬೇರೆ ಬೇರೆ ಆದರೂ ಬೇರೆ ಕುಟುಂಬ ನೋಡೋದಾದರೆ ಡಿವೋರ್ಸ್ ಕೊಡ್ತೀವಿ ಅಂದರೆ ಇಬ್ಬರು ಕೂಡ ಜಗಳ ಇರುತ್ತೆ, ಎಲ್ಲೋ ಒಂಥರ ಕಾಂಟ್ರವರ್ಸಿ ಇರುತ್ತೆ, ಕೂಗಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಬರಲ್ಲ. ಆದರೆ ಇವರು ಯಾವುದೇ ಕಾರಣಕ್ಕೂ ಈ ರೀತಿ ಕಾಂಟ್ರವರ್ಸಿ ಆಗದೆ ಸೊ ಇಬ್ಬರು ಒಪ್ಪಿಗೆಯನ್ನು ಪಡೆದುಕೊಂಡು ಡಿವೋರ್ಸನ್ನು ಕೊಟ್ಟಿರೋದು ನಿಜಕ್ಕೂ ಒಂದು ಖುಷಿಯ ವಿಚಾರ. ಸೊ ಎಲ್ಲ ಒಂದು ಕಡೆ ಅಭಿಮಾನಿಗಳು ನಮಗೆ ಪ್ರಶ್ನೆ ಕೇಳುವ ಮಾಹಿತಿ ಏನಪ್ಪಾ ಅಂದರೆ ಇಬ್ಬರು ಕೂಡ ಒಂದಾಗಬೇಕು, ಜೀವ ಜೋಡಿ ಸೂಪರ್ ಆಗಿದೆ ಅಂತ. ಸೊ ಆದರೆ ಇವರು ಡಿವೋರ್ಸ್ ಕೊಟ್ಟಾಗಿದೆ. ಸೊ ಅವರ ಇಬ್ಬರ ಭಿನ್ನಾಭಿಪ್ರಾಯಕ್ಕೆ ಕ ಈ ಮುಕ್ತಾಯ ಅಂತಿಮ ಜೀವನ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದರೆ ಸದ್ಯ ಇದೀಗ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ಅವರು ಹೊಸ ಮೂವಿಯನ್ನ ಶುರು ಮಾಡಿದ್ರು. ಸೊ ಅದು ಅರ್ಧಕ್ಕೆ ಸ್ಟಾಪ್ ಆಗಿತ್ತು. ಸೊ ಇದೀಗ ಮುಂದೆ ಕಂಟಿನ್ಯೂ ಮಾಡಲಿಕ್ಕೆ ಇದೀಗ ನಿವೇದಿತಾ ಗೌಡ ಅವರು ಸಾಥ್ ಕೊಡ್ತಾ ಇದ್ದಾರೆ. ಸೊ ಹೊಸ ಮೂವಿ ಚಂದನ್ ಶೆಟ್ಟಿ ಅವ್ರದ್ದು. ಸೊ ಮೊದಲ ಬಾರಿಗೆ ಡಿವೋರ್ಸ್ ಆದ ತಕ್ಷಣ ಮೊದಲ ಬಾರಿಗೆ ಭೇಟಿಯಾಗಿ ಮಾತನಾಡಿಸಿ ಸೊ ಫ್ರೆಂಡ್ಸ್ ಯಾವ ರೀತಿ ಇರ್ತಾರೆ ಹಾಗೆ ಟ್ರೀಟ್ ಮಾಡಿದ್ದಾರೆ ಚಂದನ್ ಶೆಟ್ಟಿ. ಸೊ ಇದು ಎಲ್ಲ ಒಂದ್ ಕಡೆ ಇಷ್ಟು ದಿನ ಇಷ್ಟು ದಿನ ನೋಡಿದಂತಹ ಜೋಡಿ ಹಾಗೆ ಇವತ್ತಿನ ಜೋಡಿ ನೋಡಿದರೆ ಅಭಿಮಾನಿಗಳೆಲ್ಲ ಒಂಥರ ಬೇಸರವನ್ನು ಹೊರ ಹಾಕಿದ್ದಾರೆ. ಸೊ ಆದಷ್ಟು ಬೇಗ ದೇವರು ಈ ಜೋಡಿ ಮತ್ತೆ ಒಂದಾಗ್ಲಿ ಅಂತ ಎಲ್ಲರೂ ಕೂಡ ಹಾರೈಸ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನೋಡೋಣ. ಸೊ ಚಂದನ್ ಶೆಟ್ಟಿ ಆಗಿರ್ಬೋದು, ನಿವೇದಿತಾ ಗೌಡ ಅವ್ರ ಅವರ ಆಗಿರ್ಬೋದು, ಒಂದಾಗ್ತಾರಾ ಇಲ್ವಾ ಬೇರೆ ಮದುವೆ ಆಗ್ತಾರೆ ಎಂಬುದನ್ನು ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಒಂದೆರಡು ಮಾತಿಯಲ್ಲಿ ಮಾತಿನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.